ಹರಿಶ್ಚಂದ್ರನ ಕಥೆಯು ಕೂಡ ಬಹಳ ರೋಚಕವಾಗಿದೆ, ಅಷ್ಟೇ ಕರುಣಾಜನಕವಾದಂತಹ ಕಥೆ. ಹರಿಶ್ಚಂದ್ರ ರಾಜಸೂಯಾಗ ಮಾಡಿದವನು. ರಾಜಸೂಯಾಗ ಮಾಡಿ ಪ್ರಖ್ಯಾತನಾದವನು. ರಾಜಸೂಯಾಗ ಅಂದ್ರೆ ಬಹಳ ದೊಡ್ಡ ಜಾಗ, ದೊಡ್ಡ ಯಾಗ. ಯಾರು ರಾಜಸೂಯಾಗ ಮಾಡ್ತಾರೋ ಅವರು ಚಕ್ರವರ್ತಿಗಳಾಗ್ತಾರೆ, ಸಾರ್ವಭೌಮ ಪದವಿ ಪಡಿತಾರೆ. ಸವೈ ರಾಜ ಹರಿಶ್ಚಂದ್ರ ತ್ರೈಶಂಕವ ಇತಿ ಸ್ಮೃತಃ ಆಹರ್ತ ರಾಜಸೂಯಸ್ಯ ಸ ಸಮ್ರಾಡಿತಿ ವಿಶ್ರುತಃ. ಸಮ್ರಾಟ್ ಅಂತ ಅಷ್ಟು ಪ್ರಸಿದ್ಧನಾದವನು ರಾಜಸೂಯಾಗ ಮಾಡಿ. ಅವನ ರೋಚಕವಾದ ಕಥೆ ಏನು ಅಂದ್ರೆ, ಹರಿಶ್ಚಂದ್ರ ಒಮ್ಮೆ ಬೇಟೆಗಾಗಿ ಹೋಗಿದ್ದಂತೆ ಕಾಡಿಗೆ. ಬೇಟೆಯಾಡ್ಲಿಕ್ಕೆ ಹೋದಾಗ ಅವನಿಗೊಂದು ಆರ್ತ ಧ್ವನಿ ಕೇಳಿತು. ಒಬ್ಬ ಹೆಣ್ಣು ಮಗಳು ಕೂಗುವ ಧ್ವನಿ ಬಂತು. ಯಾರೋ ಹೆಣ್ಣು ಮಗಳು ಆಪತ್ತಿಗೊಳಗಾಗಿದ್ದಾಳೆ ಅಂತ ಹರಿಶ್ಚಂದ್ರ ಯಾರದು ಅಂತ ಗರ್ಜನೆ ಮಾಡಿಕೊಂಡು ಹೋದ. ಯಾರದು ಅಂತ ಗರ್ಜನೆ ಮಾಡಿಕೊಂಡು ಹೋದಾಗ ವಿಶ್ವಾಮಿತ್ರರು ತಪಸ್ಸು ಮಾಡ್ತಾ ಇದ್ದ ಕಾಲ. ಆಗ ವಿಶ್ವಾಮಿತ್ರರು ಕೇಳಿದ್ರು, ನೀನ್ಯಾರು ಅಂತ ಕೇಳಿದ್ರು. ಹರಿಶ್ಚಂದ್ರನನ್ನು ಕೇಳಿದಾಗ ಹರಿಶ್ಚಂದ್ರ ಹೇಳ್ತಾನೆ, ನಾನು ಹರಿಶ್ಚಂದ್ರ ಅಂತ ಒಬ್ಬ ಮಹಾರಾಜ, ಇಲ್ಲಿ ಯಾರೋ ಸಂಕಟದಲ್ಲಿ ಸಿಗಾಕೊಂಡು ಕೂಗಿದ್ರು, ಅದಕ್ಕೋಸ್ಕರ ಬಂದೆ, ಅವರಿಗೆ ಅಭಯದಾನ ಮಾಡಲಿಕ್ಕೆ ಬಂದಿದ್ದೇನೆ. ಯಾರು ಏನ್ ಕೇಳಿದ್ರೆ ದಾನ ಮಾಡು ನಾನು. ಹೀಗೆಲ್ಲ ಸ್ವಲ್ಪ ಕೊಚ್ಚಿಕೊಂಡ ಅಹಂಕಾರದಿಂದ. ವಿಶ್ವಾಮಿತ್ರರು ಕೇಳಿದ್ದು ನೀನ್ಯಾರು ಅಂತ. ನಾನು ಹರಿಶ್ಚಂದ್ರ ಅಂತ ಹೇಳಿದ್ರೆ ಆಗ್ತಿತ್ತು. ನಾನು ಹರಿಶ್ಚಂದ್ರ, ನಾನು ಅಭಯದಾನ ಮಾಡುವವನು, ಯಾರೇನ್ ಕೇಳಿದ್ರೆ ದಾನ ಮಾಡ್ತೇನೆ, ಹೀಗೆಲ್ಲ ಹೇಳಿದ. ಆಗ ವಿಶ್ವಾಮಿತ್ರರು ಹೇಳಿದ್ರು, ಹಾಗಾದ್ರೆ ಯಾರೇನ್ ಕೇಳಿದ್ರು ದಾನ ಮಾಡೋದಾದ್ರೆ ನನಗೊಂದಿಷ್ಟು ಹಣ ಬೇಕು ಅಂತಂದ್ರು. ನಾನು ಒಂದು ಯಾಗ ಮಾಡಬೇಕು ಅಂತಿದ್ದೇನೆ ಅಶ್ವಮೇಧ. ಆ ಯಾಗದಲ್ಲಿ ಋತ್ವಿಜರಿಗೆ ಬ್ರಾಹ್ಮಣರಿಗೆ ಕೊಡಬೇಕಾದಷ್ಟು ಹಣ ಅಷ್ಟು ನೀನು ಕೊಡು ಅಂತ ಕೇಳಿದ್ರು. ಆಗ ಅವನು ಹೇಳ್ತಾನೆ, ಹರಿಶ್ಚಂದ್ರ, ಕೊಡಬಾರ್ದೆ, ಕೊಟ್ಬಿಡಬಹುದಾಗಿತ್ತು, ಅಷ್ಟೇ ತಾನೆ, ದಕ್ಷಿಣೆಗೆ ಬೇಕಾದಷ್ಟು ಹಣ, ಅದೇನು ಮಹಾ ಜುಜುಬಿ, ಬೇರೇನಾದ್ರೂ ಬೇಕಾದ್ರೆ ಕೇಳಿ ಕೊಡ್ತೇನೆ, ಇದು ಆಮೇಲೆ ನೋಡೋಣ, ಇದು ಆಮೇಲೆ ಕೊಡ್ತೇನೆ, ಮೊದಲು ಇನ್ನೇನಾದ್ರೂ ದೊಡ್ಡ ದಾನ ಕೇಳಿ ಅಂತಂದ. ಆಗ ವಿಶ್ವಾಮಿತ್ರರು ಹೇಳಿದ್ರು, ಹಾಗಾದ್ರೆ ನಿನ್ನ ಅಧೀನದಲ್ಲಿರ್ತಕ್ಕಂಥ ಭೂಮಿಯೆಲ್ಲ ನನಗೆ ಕೊಟ್ಟು ಬಿಡು ಅಂತಂದ್ರು. ಸಮಗ್ರ ಕೋಶ ಸಸ್ಯ ಸಮೃದ್ಧವಾದ ಎಲ್ಲ ಸಹಿತವಾಗಿ ಸಮಗ್ರ ಭೂಮಂಡಲ ಕೊಟ್ಟುಬಿಡು ಅಂದ್ರು. ಆಗ ಹರಿಶ್ಚಂದ್ರ, ಅವನು ಸತ್ಯ ಹರಿಶ್ಚಂದ್ರ, ಏನ್ ಬೇಕಾದ್ರೂ ಕೊಡ್ತೇನೆ ಅಂದಿದ್ದ, ಆದ್ರಿಂದ ದಾನ ಮಾಡಿ ಕೊಟ್ಟುಬಿಟ್ಟ. ಇಡೀ ಭೂಮಂಡಲವನ್ನ ಕೊಟ್ಟ ಮೇಲೆ ಆಗ ವಿಶ್ವಾಮಿತ್ರರು ಕೇಳ್ತಾರೆ, ದಕ್ಷಿಣೆ ಹಣ ಆಮೇಲೆ ನೋಡೋಣ ಅಂತ ಹೇಳಿದ್ದೆಲ್ಲ, ಈಗ ದಕ್ಷಿಣೆ ಹಣ ಕೊಡು ಅಂದ್ರು. ಇಡೀ ಕೋಶ ಭೂಮಿ ರಾಷ್ಟ್ರ ಎಲ್ಲ ಕೊಟ್ಟಾಯ್ತು, ಆಮೇಲೆ ದಕ್ಷಿಣೆ ಹಣ ಕೊಡು ಅಂದ್ರೆ ಎಲ್ಲಿಂದ ಕೊಡ್ತಾನೆ? ಅವನ ಹತ್ರ ಏನೂ ಇಲ್ಲ, ಎಲ್ಲ ಕೊಟ್ಟಾಯ್ತು. ಆಗ ಹರಿಶ್ಚಂದ್ರ ಹೇಳ್ದ, ನಾನು ಸತ್ಯ ಹರಿಶ್ಚಂದ್ರ, ಸತ್ಯದಲ್ಲಿ ನಿಷ್ಠೆ ಇದ್ದವನು, ನಿಮಗೆ ದಕ್ಷಿಣೆ ಹಣ ಕೊಡ್ತೇನೆ ಅಂತ ಹೇಳಿದ್ದೇನೆ, ಬ್ರಾಹ್ಮಣರಿಗೆ ದಕ್ಷಿಣೆ ಕೊಡ್ಲಿಕ್ಕೆ ಎಷ್ಟು ಬೇಕೋ ಅಷ್ಟು, ಆದ್ರೆ ಈಗೆಲ್ಲ ಭೂದಾನ ಮಾಡಿಬಿಟ್ಟಿದ್ದೇನೆ, ಇಡೀ ರಾಷ್ಟ್ರವನ್ನೇ ದಾನ ಮಾಡಿದ್ದೇನೆ, ಒಂದು ತಿಂಗಳು ಕಾಲಾವಕಾಶ ಕೊಡ್ರಿ, ಆ ಹಣ ಸಂಪಾದನೆ ಮಾಡಿ ಕೊಡ್ತೇನೆ.
ವಿಶ್ವಾಮಿತ್ರರು ಹೇಳಿದರು, 1 ತಿಂಗಳು ಕಾಲಾವಧಿ ಕೊಡ್ತೇನೆ, ಆದ್ರೆ ಈ ಜಾಗದಲ್ಲಿ, ಈ ಊರಿನಲ್ಲಿ ನೀನಿರಬಾರ್ದು, ಅಯೋಧ್ಯೆಯಲ್ಲಿ ಇರಬಾರ್ದು. ಯಾಕೆ ಇದೆಲ್ಲ ದಾನ ಕೊಟ್ಟಾಗಿದೆ, ನೀನು ಊರು ಬಿಟ್ಟು ಹೊರಡು. ಆಯ್ತು ಅಂತ ಹೇಳಿ ಊರು ಬಿಟ್ಟು ಹೊರಟ. ಹೊರಡುವಾಗ ಪ್ರಜೆಗಳೆಲ್ಲ ತಡಿತಾ ಇದ್ದಾರೆ. ಪ್ರಜೆಗಳು ತಡೆಯುವಾಗ ಇವನು ಅವರನ್ನು ಸಮಾಧಾನ ಪಡಿಸ್ತಾ ನಿಂತಿದ್ದ. ವಿಶ್ವಾಮಿತ್ರರಿಗೆ ಸಂದೇಹ ಬಂತು, ಇವನು ಹೋಗ್ತಾನೋ ಇಲ್ವೋ ಅಂತ ಸಂದೇಹ ಬಂದು ಬೆತ್ತ ತಗೊಂಡು ಹೊಡಿಲಿಕ್ಕೆ ಬಂದರು. ಹೊಡೆದ್ರು. ಹೊಡೆಯುವಾಗ ಅವನ ಹೆಂಡತಿ ಅಡ್ಡ ಬಂದ್ಲು. ಅವಳಿಗೆ ಏಟು ಬಿತ್ತು, ತಡ್ಕೊಳ್ಳಿಕ್ಕಾಗ್ಲಿಲ್ಲ, ನೆಲದ ಮೇಲೆ ಬಿದ್ದು ಒದ್ದಾಡ್ತಾ ಇದ್ದಾಳೆ ಹರಿಶ್ಚಂದ್ರನ ಹೆಂಡತಿ. ವಿಶ್ವಾಮಿತ್ರರು ಹೊಡೆದ ಏಟು ಅವಳಿಗೆ ಬಿತ್ತು. ಒದ್ದಾಡುವಾಗ ವಿಶ್ವದೇವತೆಗಳು ಅಂತ ಶ್ರಾದ್ದ ರಕ್ಷಕರಿದ್ದಾರೆ 10 ಜನ. ಅದರಲ್ಲಿ 5 ಮಂದಿ ವಿಶ್ವೇ ದೇವತೆಗಳು ಈ ದೃಶ್ಯ ನೋಡಿ ಅವರು ಮಾತಾಡಿಕೊಂಡ್ರಂತೆ. ವಿಶ್ವಾಮಿತ್ರರು ಇಷ್ಟು ಹೊಡೆದ್ರು ಆ ಹರಿಶ್ಚಂದ್ರನ ಹೆಂಡತಿಗೆ, ಯಾವ ನರಕಕ್ಕೆ ಹೋಗ್ತಾರೋ ಏನೋ ಅಂತ ಅಂದ್ಬಿಟ್ರಂತೆ. ಅದು ಇವರ ಕಿವಿಗೆ ಬಿತ್ತು, ಅವ್ರು ಆಡ್ಕೊಂಡದ್ದು ಇವರ ಕಿವಿಗೆ ಬಿತ್ತು. ಅಷ್ಟೊತ್ತಿಗೆ ವಿಶ್ವಾಮಿತ್ರರು ಸಿಟ್ಟಾಗಿ ವಿಶ್ವದೇವತೆಗಳಿಗೆ ಶಾಪ ಕೊಟ್ಟರು. ನನಗೂ ಹರಿಶ್ಚಂದ್ರನಿಗೂ ಸಂಬಂಧಪಟ್ಟ ವ್ಯವಹಾರ, ನೀವ್ಯಾಕೆ ಮಧ್ಯಪ್ರವೇಶ ಮಾಡಿ ನನ್ನ ಬಗ್ಗೆ ಆಡ್ಕೊಂಡ್ರಿ? ನೀವು ಭೂಮಿಯಲ್ಲಿ ಮನುಷ್ಯರಾಗಿ ಹುಟ್ಟ್ರಿ, ವಿಶ್ವದೇವತೆಗಳು ನೀವು 5 ಜನ ಮನುಷ್ಯರಾಗಿ ಹುಟ್ಟಬೇಕು. ನಿಮಗೆ ಆವಾಗ ಬರ್ಬರವಾದ ಹತ್ಯೆ ಆಗಬೇಕು, ಘೋರವಾದ ಕೊಲೆಯಾಗಿ ನೀವು ಸಾಯಬೇಕು. ಇಂಥ ಶಾಪ ಕೊಟ್ಟು ಆ 5 ಮಂದಿ ವಿಶ್ವೇ ದೇವತೆಗಳೇ ದ್ರೌಪದಿಯ ಮಕ್ಕಳಾಗಿ ಹುಟ್ಟಿದರು. ಪಂಚಪಾಂಡವರಿಂದ ದ್ರೌಪದಿಯ ಮಕ್ಕಳಾಗಿ ಹುಟ್ಟಿ ಅವರು ರಾತ್ರಿ ಹೊತ್ತು ಮಲಗಿದಾಗ ಅಶ್ವತ್ಥಾಮಾಚಾರ ಬಂದು ಅವರ ತಲೆ ಕಡಿದು ಕೊಂದು ಹಾಕಿದರು. ಯುದ್ಧ ಎಲ್ಲ ಮುಗಿದ ಮೇಲೆ ಇಂಥ ಕೊಲೆಯಾಗಿ ಸತ್ತವರು ಅವರು. ಇನ್ನು ಮದುವೆಯಾಗಿದ್ದಿಲ್ಲ, ಮಕ್ಕಳಾಗಿದ್ದಿಲ್ಲ. ಅಷ್ಟರಲ್ಲೇ ಆ ದ್ರೌಪದಿ 5 ಜನ ಮಕ್ಕಳು ಸತ್ತೋದ್ರು. ಇದು ಆ ವಿಶ್ವಾಮಿತ್ರರ ಶಾಪದಿಂದ ಹಾಗಾಯಿತು. ಇದೆಲ್ಲ ನೋಡಿ ಹರಿಶ್ಚಂದ್ರನಿಗೆ ಬಹಳ ವ್ಯಥೆ ಆಯಿತು. ಅವನು ಹೊರಟೇ ಬಿಟ್ಟ. ವಿಶ್ವಾಮಿತ್ರರು ಆ ವಿಶ್ವದೇವತೆಗಳಿಗೆ ಶಾಪ ಕೊಟ್ಟದ್ದು ಇದೆಲ್ಲ ನೋಡಿ ಹೊರಟ. ಅಲ್ಲಿ ಇಲ್ಲಿ ಭಿಕ್ಷೆ ಬೇಡಿ ತಿಂದುಕೊಂಡು ತಿಂದುಕೊಂಡು ಕಾಶಿಗೆ ಹೋಗೋಣ ಅಂತ ಬಂದ. ಕಾಶಿ ಮಹಾಪಟ್ನ ಆವಾಗ. ಕಾಶಿಯಲ್ಲಿ ಹಣ ಸಂಪಾದನೆ ಮಾಡೋಣ ಅಂತ ಬರ್ತಾನೆ. ಬರುವಾಗ ಒಂದು ತಿಂಗಳು ಆಗಿ ಹೋಯ್ತು. ವಿಶ್ವಾಮಿತ್ರರು ಕಾಶಿಯಲ್ಲಿ ಹಾಜರು. ಇವನು ಕಾಶಿ ಪ್ರವೇಶ ಮಾಡುವಾಗ ವಿಶ್ವಾಮಿತ್ರರಿದ್ದಾರೆ. ಹರಿಶ್ಚಂದ್ರ, ಒಂದು ತಿಂಗಳಾಯಿತು, ಕೊಡು ಹಣ ಅಂದ್ರು. ಒಂದು ತಿಂಗಳು ಕಾಲಾವಕಾಶ ಕೇಳಿದ್ದೆ. ಆಗ ಹರಿಶ್ಚಂದ್ರ ಹೇಳ್ತಾನೆ, ಮಹರ್ಷಿಗಳೇ, ಇನ್ನೂ ಒಂದು ತಿಂಗಳು ಆಗಿಲ್ಲ. ಇವತ್ತು ಸೂರ್ಯ ಮುಳುಗಿದ ಮೇಲೆ ಒಂದು ತಿಂಗಳಾಗ್ತದೆ. ಸೂರ್ಯಾಸ್ತಮಯ ಆಗುವವರೆಗೆ ಕಾಲಾವಕಾಶ ಇದೆ, ಅಲ್ಲಿವರೆಗೆ ತಡೀರಿ, ಕೊಡ್ತೇನೆ ಎಂದ. ಎಲ್ಲಿ ಕೊಡ್ತೇನೆ? ಮಧ್ಯಾಹ್ನ ಬಂದು ಕೇಳಿದಾರವರು, ಸಾಯಂಕಾಲದೊಳಗೆ ಕೊಡ್ತೇನೆ ಎಂದ. ಅಷ್ಟು ದೇವರ ಮೇಲೆ ವಿಶ್ವಾಸ, ಹೇಗಾದರೂ ಕೊಡ್ತಾನೆ ಅಂತ. ಆಮೇಲೆ ಆಯ್ತು ಅಂದ್ರು ವಿಶ್ವಾಮಿತ್ರರು. ಸೂರ್ಯ ಮುಳುಗು ಹೊತ್ತು ಬಂತು. ಮತ್ತೆ ಬಂದ್ರು ವಿಶ್ವಾಮಿತ್ರರು, ಇನ್ನೊಂದು ಸ್ವಲ್ಪ ಹೊತ್ತಿದೆ ಸೂರ್ಯ ಮುಳುಗಲಿಕ್ಕೆ, ನನ್ನ ದಕ್ಷಿಣೆ ಹಣ ಕೊಡು ಅಂದ್ರು. ಹರಿಶ್ಚಂದ್ರ ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಆಯ್ತು, ಇನ್ನೂ ಸ್ವಲ್ಪ ಹೊತ್ತಿದೆ ಅಂತಿದ್ದಾನೆ. ಅಷ್ಟೊತ್ತಿಗೆ ಹೆಂಡತಿ ಹೇಳಿದ್ಲು, ನನ್ನನ್ನ ಯಾರಿಗಾದ್ರೂ ಮಾರಿಬಿಡ್ರಿ ಅಂತಂದು, ನನ್ನನ್ನ ಮಾರಾಟ ಮಾಡಿ ಹಣ ಕೊಡಿ ಅಂತಾಳೆ. ಆಗ ಆ ಮಾತು ಕೇಳಿ ಹರಿಶ್ಚಂದ್ರ ಕುಸಿದು ಬಿದ್ದ, ಮೂರ್ಛೆ ಬಿದ್ದ. ಅವಳೇ ಎಬ್ಬಿಸಿದ್ಲು. ಮತ್ತೆ ಹೇಳಿದ್ಲು, ಬೇರೆ ಉಪಾಯ ಇಲ್ಲ, ನನ್ನನ್ನು ಮಾರಾಟ ಮಾಡಿದ್ರೆ ನಿಮಗೆ ಹಣ ಸಿಗ್ತದೆ, ಕೊಟ್ಟು ಬಿಡಿ. ಅದಕ್ಕೂ ಸಿದ್ಧನಾದ. ನನ್ನ ಹೆಂಡತಿಯನ್ನ ಮಾರಾಟ ಮಾಡ್ತಾ ಇದ್ದೀನಿ, ಯಾರಿಗಾದರೂ ಮನೆ ಕೆಲಸಕ್ಕೆ ಬೇಕಾದ್ರೆ ಕೊಂಡುಕೊಳ್ಳಿ ಅಂತ ಘೋಷಣೆ ಮಾಡಿದ. ಒಬ್ಬ ವೃದ್ಧ ಬ್ರಾಹ್ಮಣ ಬಂದು ಅವನು ಹೇಳ್ತಾನೆ, ನನಗೆ ಮನೆಯಲ್ಲಿ ಅಡಿಗೆ ಮಾಡಿ ಹಾಕ್ಲಿಕ್ಕೆ ಯಾರಿಲ್ಲ, ನನಗೊಬ್ಬ ಆಳು ಬೇಕು, ನಾನು ಕೊಂಡುಕೊಳ್ತೇನೆ ಎಂದ. ಒಬ್ಬ ವೃದ್ಧನಿಗೆ ರಾಜಸೂಯಾಗ ಮಾಡಿದ ಹರಿಶ್ಚಂದ್ರ ತನ್ನ ಹೆಂಡತಿಯನ್ನ ಮಾರಿದ. ಅವನು ಹಣ ಕೊಡ್ಲಿಕ್ಕೆ ಬಂದ, ಆದ್ರೆ ಇವನು ಹಣ ಮುಟ್ಲಿಲ್ಲಂತೆ, ತನ್ನ ಕೈ ಚಾಚಲಿಲ್ಲ. ಹೆಂಡತಿಯನ್ನ ಮಾರಿದ ಹಣ ನಾನು ಕೈಲಿ ಮುಟ್ಟೋದಿಲ್ಲ ಅಂತ ಸುಮ್ಮನೆ ನಿಂತ. ಆ ಬ್ರಾಹ್ಮಣನೇ ಒಂದಿಷ್ಟು ಹಣ ಇವನ ಶಾಲ್ನಲ್ಲಿ ಕಟ್ಟಿ ಗಂಟು ಹಾಕಿ ಹೋದ್ನಂತ. ವಿಶ್ವಾಮಿತ್ರರೇ ತಗೊಳ್ಳಿ ಬಿಚ್ಚರಿ ಎಂದ ಹರಿಶ್ಚಂದ್ರ. ವಿಶ್ವಾಮಿತ್ರರು ಆ ಗಂಟು ಬಿಚ್ಚಿ ನೋಡಿ ಲೆಕ್ಕ ಮಾಡಿ ಹೇಳಿದ್ರಂತೆ, ಇದು ಸಾಕಾಗೋದಿಲ್ಲ ಅಂದ್ರು, ದಕ್ಷಿಣೆ ಹಣಕ್ಕೆ ಸಾಕಾಗೋದಿಲ್ಲ ಅಂದ್ರು. ಆಗ ಹರಿಶ್ಚಂದ್ರ ಏನ್ ಮಾಡಬೇಕು? ಅಷ್ಟೊತ್ತಿಗೆ ಹೆಂಡತಿ ಇನ್ನೂ ಅಲ್ಲೇ ಇದ್ಲು. ಅವಳೇ ಹೇಳ್ತಾಳೆ, ಈ ಮಗುವನ್ನು ಮಾರಿಬಿಡ್ರಿ ಅಂತ ಅಂದ್ಲು. ಆ ತನಗೊಬ್ಬ ಮಗ ಇದ್ದ ರೋಹಿತ, ಅವನನ್ನೂ ಮಾರಿದ ಹರಿಶ್ಚಂದ್ರ. ಅದೇ ಬ್ರಾಹ್ಮಣನಿಗೆ ಮಾರಿದ. ಇನ್ನೊಂದಿಷ್ಟು ಹಣ ಕೊಟ್ಟ. ಅದನ್ನೂ ಲೆಕ್ಕ ಮಾಡಿ ನೋಡ್ತಾರೆ ವಿಶ್ವಾಮಿತ್ರರು, ಸಾಕಾಗೋದಿಲ್ಲ ಅಂತ ಆಯ್ತು. ಕೊನೆಗೆ ಅವರೇ ಹೇಳಿದ್ರು ವಿಶ್ವಾಮಿತ್ರರು, ಬೇರೆ ಮಾರ್ಗ ಇಲ್ಲ, ನಿನ್ನನ್ನೂ ಮಾರ್ಕೋ ಯಾರಿಗಾದ್ರು ಅಂತಂದ್ರು. ಹರಿಶ್ಚಂದ್ರ ಘೋಷಣೆ ಮಾಡಿಕೊಂಡ, ನನ್ನನ್ನೂ ಮಾರ್ಕೊಳ್ಳಿಕ್ಕೆ ಸಿದ್ಧ ಇದ್ದೇನೆ, ಯಾರಾದರೂ ತಗೊಳ್ಳಿ. ದೊಡ್ಡ ಚಕ್ರವರ್ತಿ, ಯಾರೂ ಇವನನ್ನ ಖರೀದಿ ಮಾಡ್ಲಿಕ್ಕೆ ಮುಂದೆ ಬರಲಿಲ್ಲ. ಒಬ್ಬ ಚಂಡಾಲ ಬಂದ, ಸ್ಮಶಾನದ ಅಧಿಕಾರಿ ಬಂದ. ಸ್ಮಶಾನ ನೋಡ್ಕೊಳ್ಳುವವನು ಕಾಶಿಯಲ್ಲಿ. ನನಗೆ ಸ್ಮಶಾನ ನೋಡ್ಕೊಳ್ಳಿಕ್ಕೆ ಒಬ್ಬ ಅಸಿಸ್ಟೆಂಟ್ ಬೇಕಾಗಿದೆ, ಒಬ್ಬನೇ ಆಗಿದ್ದೇನೆ, ನಾನು ಪರ್ಚೇಸ್ ಮಾಡ್ತೇನೆ ಇವನನ್ನ ಅಂತ ಬಂದ. ವಿಶ್ವಾಮಿತ್ರರು ಹೇಳಿದ್ರು, ಹೋಗು ಅವನ ಹಿಂದೆ ಅಂತ. ಆಗ ಹರಿಶ್ಚಂದ್ರ ಒಂದು ಮಾತು ಕೇಳ್ತಾನೆ, ನೀವು ಒಬ್ಬ ಕ್ಷತ್ರಿಯರಾಗಿದ್ದವರು, ಇವತ್ತು ನನ್ನಂಥ ರಾಜಸೂಯಾಗ ಮಾಡಿದ ನನ್ನನ್ನ ಆ ಸ್ಮಶಾನ ಕಾಯಲಿಕ್ಕೆ ಕಳಿಸ್ತಾ ಇದ್ದೀರಾ ಅಂತ. ವಿಶ್ವಾಮಿತ್ರರು ಹೇಳಿದ್ರು, ಅದೆಲ್ಲ ನನಗೆ ಗೊತ್ತಿಲ್ಲ, ನನಗೆ ಹಣ ಬೇಕು ಅಂದ್ರು ಅವರು. ಅಶ್ವಮೇಧಯಾಗದ ಪುರೋಹಿತರಿಗೆ ಕೊಡ್ಲಿಕ್ಕೆ ಬೇಕಾಗುವಷ್ಟು ದಕ್ಷಿಣೆ ಹಣ ಬೇಕು, ಅಷ್ಟು ಕೊಟ್ಟರೆ ನನಗೆ ಮುಗೀತು, ನೀ ಎಲ್ಲಿ ಬೇಕಾದ್ರೂ ಹೋಗು. ಕೊನೆಗೆ ಆ ಸ್ಮಶಾನದ ಅಧಿಕಾರಿ ಇವನನ್ನ ಖರೀದಿ ಮಾಡಿ ಒಂದಿಷ್ಟು ದುಡ್ಡು ವಿಶ್ವಾಮಿತ್ರರ ಕೈಗೆ ಹಾಕಿದ. ಸರಿ ಹೋಯಿತು ಅಂದ್ರು ಅವರು. ಅಂತೂ ಸರಿ ಹೋಯಿತು, ಹೋಗು ಅಂತ ವಿಶ್ವಾಮಿತ್ರರು ಹಿಂದೆ ಬಂದರು. ಹರಿಶ್ಚಂದ್ರ ಅಲ್ಲಿ ಹೋಗ್ತಾನೆ ಸ್ಮಶಾನ ಕಾಶಿಯಲ್ಲಿ. ಅದೇ ಹರಿಶ್ಚಂದ್ರ ಘಾಟ್ ಅಂತ ಪ್ರಸಿದ್ಧಿ ಇವತ್ತಿಗೂ ಕೂಡ. ಹರಿಶ್ಚಂದ್ರ ಆ ಘಾಟಿನಲ್ಲಿ ಶವಗಳನ್ನು ದಹನ ಮಾಡೋದು, ಸ್ಮಶಾನಾಧಿಕಾರಿಯಾಗಿ ಸ್ಮಶಾನದ ಕೆಲಸಗಾರನಾಗಿ ಇದ್ದ.
ಕೆಲವೇ ದಿವಸದಲ್ಲಿ ಅವನ ಸ್ವರೂಪ ಬದಲಾಗಿ ಹೋಯ್ತಂತೆ. ದೊಡ್ಡ ಚಕ್ರವರ್ತಿ ವರ್ಚಸ್ಸೆಲ್ಲ ಹೋಯ್ತು, ವಿಚಿತ್ರ ಬದಲಾವಣೆ ಹೊಂದಿದ ಹರಿಶ್ಚಂದ್ರ. ಈ ಕಡೆ ಹೆಂಡತಿ ಮಗು ಆ ಬ್ರಾಹ್ಮಣನ ಮನೆಯಲ್ಲಿ ಕೆಲಸ ಮಾಡಿಕೊಂಡಿದ್ದು ನಿರೀಕ್ಷೆ ಮಾಡ್ತಿದ್ದಾರೆ, ನಮ್ಮ ಯಜಮಾನರು ಸಂಪಾದನೆ ಮಾಡಿ ತಂದು ನಮ್ಮನ್ನು ಬಿಡಿಸ್ಕೊಂಡು ಹೋಗ್ತಿದ್ದಾರೆ ಅಂತ. ಏನಿಲ್ಲ, ಇವನಿಲ್ಲಿ ಬರೇ ಇವನಿಗೆ ಬರುವ ಹಣ ಇವನಿಗೆ ಸಾಕಾಗ್ಲಿಲ್ಲ ಅಂತ. ಆ ಶವದ ಮೇಲೆ ಏನ್ ಬಿಡಿ ಕಾಸು ಅದನ್ನ ಸಂಗ್ರಹ ಮಾಡಿ ಅದರಲ್ಲಿ ಯಜಮಾನನಿಗೊಂದಿಷ್ಟು ಕೊಡಬೇಕು, ತಾನೊಂದಿಷ್ಟು ಕೊಟ್ಟು. ಎಷ್ಟೋ ದಿವಸ ಆಯಿತು, ಬದಲಾವಣೆ ಹೊಂದಿದ, ವಿಚಿತ್ರ ಆಕಾರ ಬಂದು ಹೋಯ್ತು ಅವನಿಗೆ. ಆ ಸಂದರ್ಭದಲ್ಲಿ ಒಬ್ಬ ಹೆಣ್ಣು ಮಗಳು ಒಂದು ಮಗುವಿನ ಶವ ತಗೊಂಡು ಬಂದ್ಲು ದಹನ ಮಾಡಲಿಕ್ಕೆ ಅಂತ. ನಿರ್ವಿಕಾರವಾಗಿ ಅವಳನ್ನ ಸ್ವಾಗತ ಮಾಡಿದ, ಮಗುವಿಗೆ ಎಲ್ಲ ವ್ಯವಸ್ಥೆ ಮಾಡಿದ, ಚಿತೆ ಕಟ್ಟಿದ, ಆ ಮಗುವನ್ನು ಏರಿಸಿದ್ದಾನೆ, ಆ ಮಗುವಿನ ಶವವನ್ನ ನಿರ್ವಿಕಾರವಾಗಿ. ಬಂದವಳು ಯಾರು ಅಂತಂದ್ರೆ ಇವನ ಹೆಂಡತಿನೇ, ಹರಿಶ್ಚಂದ್ರನ ಹೆಂಡತಿನೇ ಬಂದದ್ದು. ಹರಿಶ್ಚಂದ್ರನ ಮಗ ರೋಹಿತ ಸತ್ತೋಗಿದ್ದ ಹಾವು ಕಚ್ಚಿ, ಆ ಮಗುವನ್ನು ತಗೊಂಡು ಬಂದಿದ್ದಾಳೆ. ಅವಳು ಬದಲಾವಣೆ ಆಗಿದ್ಲು, ಮಗು ಬದಲಾವಣೆ ಆಗಿದೆ. ಆ ಬಡತನಕ್ಕೆ, ಆ ವ್ಯಥೆಗೆ, ಮಾನಸಿಕ ವ್ಯಥೆಗೆ ರೂಪವೇ ಬದಲಾಗಿತ್ತು. ಇವು ಯಾರಿಗೂ ಗುರುತು ಸಿಕ್ಕಿಲ್ಲ. ಕೊನೆಗ ಆ ಮಗುವಿಗಿನ್ನೇನು ಅಗ್ನಿಸ್ಪರ್ಶ ಮಾಡಬೇಕು ಅನ್ನುವಾಗ ಅವಳು ಜೋರಾಗಿ ಕೂಕೊಂಡು ಅತ್ಲಂತೆ. ದೊಡ್ಡ ಚಕ್ರವರ್ತಿ ಹರಿಶ್ಚಂದ್ರ ಮಹಾರಾಜರ ಮಗನಾಗಿ ಮಂತ್ರ ಇಲ್ಲದೆ ಅಮಂತ್ರಕವಾಗಿ ದಹನ ಆಗ್ತಾ ಇದೆಯಲ್ಲ, ಅನಾಥನಂತೆ ಅಂತ ಅಳ್ಳಿಕ್ ಶುರು ಮಾಡಿದ್ಲು. ತನ್ನ ಹೆಸರು ಕಿವಿಗೆ ಬಿದ್ದದ್ದಕ್ಕೆ ಹರಿಶ್ಚಂದ್ರ ಚುರುಕಾದ. ನನ್ನ ಮಗು ಅಂತ ಹೇಳ್ತಾ ಇದ್ದಾಳೆ, ಇವಳು ಯಾರು ಹಾಗಾದ್ರೆ ಅಂತ ದಿಟ್ಟಿಸಿ ನೋಡಿದಾಗ ಗೊತ್ತಾಯಿತು, ಆಗ ತನ್ನ ಹೆಂಡತಿ ಅಂತ ಗೊತ್ತಾಯಿತು. ಮಗುವನ್ನ ದಿಟ್ಟಿಸಿ ನೋಡಿದಾಗ ತನ್ನ ಮಗು ಅಂತ ಗೊತ್ತಾಯಿತು. ಪರಸ್ಪರ ಪರಿಚಯ ಮಾಡಿಕೊಂಡ್ರು. ಹರಿಶ್ಚಂದ್ರ ತನ್ನ ಕಥೆ ಹೇಳ್ಕೊಂಡ, ನೀನು ಹೋದ ಮೇಲೆ ನಾನು ಈ ಕೆಲಸಕ್ಕೆ ಬಂದಿದ್ದೇನೆ ಅಂತ. ಆಗ ಅವರಿಬ್ಬರು ತೀರ್ಮಾನ ಮಾಡಿದ್ರು, ಮಗು ಹೋಯಿತು ಅಂದ್ಮೇಲೆ ಇನ್ನು ನಾವ್ ಯಾಕಿರ್ಬೇಕು, ನಾವಿಬ್ಬರೂ ಚಿತೆಯಲ್ಲಿ ಆರೋಹಣ ಮಾಡಿಬಿಡೋಣ, ಸೇರಿಬಿಡೋಣ ಅಂತ ಇಬ್ಬರು ಒಪ್ಪಂದ ಮಾಡಿಕೊಂಡು ಮೂರೂ ಮಂದಿ ಆತ್ಮಹತ್ಯೆ ಮಾಡಿಕೊಂಡು, ಇಬ್ರು, ಅವನಂತೂ ಸತ್ತು ಹೋಗಿದ್ದ, ನಾವಿಬ್ರು ಚಿತೆಗೇರೋದು ಅಂತ ತೀರ್ಮಾನ ಮಾಡಿಕೊಂಡ್ರು. ಆಗ ಕೊನೆಗೆ ಹರಿಶ್ಚಂದ್ರ ಹೇಳ್ತಾನೆ, ಏರೋಣ, ಸ್ವಲ್ಪ ಹೊತ್ತು ಕಾಯೋಣ, ಯಾಕೆಂದ್ರೆ ನಮ್ಮ ಯಜಮಾನ ಬರಬೇಕು, ಅವನಿಗೆ ಕೊಡಬೇಕಾದ ಹಣ ಕೊಡಬೇಕು, ಅವನ ಪರ್ಮಿಷನ್ ತಗೊಂಡು ನಾನು ಸಾಯ್ಬೇಕು. ನಾನು Satya harishchandra, ಅವನಿಗೆ ನಾನು ಮಾತು ಕೊಟ್ಟಿದ್ದೇನೆ, ಅದರಿಂದ ಅವನ ಹಣ ಕೊಟ್ಟು ಅವನ ಅನುಮತಿ ತಗೊಂಡು ಸಾಯ್ಬೇಕು, ಅಲ್ಲಿವರೆಗೆ ಸ್ವಲ್ಪ ಕಾಯೋಣ ಅಂತ. ಸಾಯಲಿಕ್ಕೂ ಕೂಡ ಆವಾಗಲೂ ಅವನಿಗೆ ಅಷ್ಟು ಧರ್ಮದ ಶ್ರದ್ಧೆ, ಸ್ವಲ್ಪ ತಡೆದು ಸಾಯೋಣ ಅನ್ನುವಾಗ ಎಲ್ಲ ದೇವತೆಗಳು ಅಲ್ಲಿ ಪ್ರತ್ಯಕ್ಷರಾಗ್ತಾರೆ. ಯಮದೇವರು ಬಂದ್ರು, ಇಂದ್ರದೇವರು ಬಂದ್ರು, ದೇವತೆಗಳೆಲ್ಲ ಬಂದ್ರು. ಇವನ ಸತ್ಯನಿಷ್ಠೆಗೆ ಮೆಚ್ಚಿ ಯಮ ಹೇಳಿದ, ನಿನ್ನ ಮಗುವನ್ನ ನಾನು ಬದುಕಿಸ್ತೇನೆ, ಅಗ್ನಿಸ್ಪರ್ಶ ಮಾಡಬೇಡ ಅಂತ ಹೇಳಿ ಯಮದೇವರು ಮಗುವನ್ನ ಬದುಕಿಸಿದ್ರು. ಇವರಿಗೆ ಒಳ್ಳೆ ಸ್ವರೂಪ ಬರುವಂತೆ ಮಾಡಿದರು ದೇವತೆಗಳೆಲ್ಲ. ವಿಶ್ವಾಮಿತ್ರರು ಕೂಡ ಬಂದರು. ಅವರು ಹೇಳ್ತಾರೆ, ಹರಿಶ್ಚಂದ್ರ ನೀನ್ ಬೇಜಾರು ಮಾಡಬೇಡ, ದೈವ ಸಂಕಲ್ಪ, ಭಗವಂತನ ಸಂಕಲ್ಪದಂತೆ ನಾನ್ ನಿನ್ನನ್ನ ಈ ರೀತಿ ಪೀಡಿಸಬೇಕಾಯ್ತು, ತೊಂದರೆ ಕೊಡಬೇಕಾಯ್ತು, ಎಲ್ಲ ಹರಿಚಿತ್ತ, ಇದರಿಂದ ನಿನ್ನ ಕೀರ್ತಿನೇ ಜಾಸ್ತಿ ಆಯಿತು, ನೀನೇನ್ ಚಿಂತೆ ಮಾಡಬೇಡ ಅಂತ ಸಮಾಧಾನ ಮಾಡಿದ್ರು. ಆವಾಗ ಹರಿಶ್ಚಂದ್ರನಿಗೆ ಪುನಃ ಒಳ್ಳೆ ರೂಪ ಬಂತು. ಅವನು ಮಕ್ಕಳ ಮಗುವನ್ನ ಕರ್ಕೊಂಡು ರಾಜ್ಯಕ್ಕೆ ಬರ್ತಾನೆ. ಹರಿಶ್ಚಂದ್ರನ ಕಥೆ ಎಂಥ ದೊಡ್ಡ ರಾಜಸೂಯಾಗ ಮಾಡಿದ ಚಕ್ರವರ್ತಿ, ಆದ್ರೆ ಏನೇನಾಯಿತು ಅವನ ಸಂಸಾರ. ಇದನ್ನೆಲ್ಲ ನೋಡಿ ಸಂಸಾರ ಅಂತಂದ್ರೆ ನಾನಾ ರೀತಿ ಪರೀಕ್ಷೆಗೆ ಒಳಗಾಗಬೇಕಾಗ್ತದೆ. ಏನೇನೋ ಕ್ಲೇಶಗಳನ್ನು ಕೊಡ್ತಾನೆ ಪರಮಾತ್ಮ, ನಾನಾ ವಿಧವಾದ ದುಃಖಗಳನ್ನು ಕೊಡ್ತಾನೆ. ಅದನ್ನೆಲ್ಲ ತಡ್ಕೊಂಡು ಹಾಗೇ ಇರಬೇಕು. ನಮ್ಮ ಧರ್ಮ ಶ್ರದ್ಧೆ ನಾವು ಬಿಡಬಾರದು. ಸಂಸಾರ ಅಂದ್ರೆ ಹೀಗೇನೆ, ಮೋಕ್ಷ ಮಾತ್ರ ಕೇವಲ ಸುಖ. ಇಲ್ಲಿ ಸುಖನೂ ಇರ್ತದೆ, ದುಃಖ ಜಾಸ್ತಿ. ಸುಖ ಕಡಿಮೆ, ದುಃಖ ಜಾಸ್ತಿ. ಹರಿಶ್ಚಂದ್ರನ ಸಂಸಾರದಿಂದ ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು.